ಲೋ ಮನು, ಏನನ ಒಂದು ಕೆಲಸ ಹುಡುಕೊಂಡೇನೋ? ಹಾ, ಎಷ್ಟು ದಿನ ಅಂತೇಳಿ ಹಿಂಗೆ ಅಲ್ಕೊಂಡಿರ್ತೀಯೋ? ಸುಮ್ಮನೆ ದುಡಿದ್ರೆ ಕಣೋ ಬೆಲೆ, ದುಡಿಲಿಲ್ಲ ಅಂತಂದ್ರೆ ಯಾರು ನಿನಗೆ ಬೆಲೆ ಕೊಡಲ್ಲ. ಹಾ, ತಿಳ್ಕೊ ನೋಡು. ಆ ಸಿದ್ಧ ಪೆದ್ನಾಗಿದ್ರು ಈಗ ತಿಂಗಳಿಗೆ 30-40 ಸಾವಿರ ದುಡಿಯೋದಕ್ಕೆ ಆ ಹಸ ಮೇಸ್ಕೊಂಬಂದು ಅವನಿಗೆ ಎಲ್ಲರೂ ಮರ್ಯಾದೆ ಕೊಡ್ತಾರೆ. ಹಾ, ಆ ಮಾವ್ರ ಮನೆಗೂ ಒಳ್ಳೆ ಅಳಿಯ ಅಂತನ ಎಷ್ಟು ಮರ್ಯಾದೆ ಕೊಡ್ತಾರೆ. ಹಾ, ನೀನು ಇದೀಯ ದಂಡ್ಪಿಂಡ, ನಿನ್ನ ಡಿಗ್ರಿ ಓದ್ಸಿರೋದು ಸುಮ್ಮನೆ ವೇಸ್ಟ್. ಯಾವ್ದಾನ ಒಂದು ಕೆಲಸ ನೋಡ್ಕೊಂಡು ಕೆಲ್ಸಕ್ಕೆ ಹೋಗೋಣ ಅಂಬಂಗಿಲ್ಲ. ಹಾ.
ಏನು ಮಾಡೋದಮ್ಮ, ನನಗೆ ಹೊಂದಿಕೆ ಆಗಂತ ಯಾವ ಕೆಲಸನೂ ಸಿಗ್ತಾನೆ ಇಲ್ವಲ್ಲ. ಹಾಂ, ನಾನು ಟ್ರೈ ಮಾಡ್ತಲೇ ಇದ್ದೀನಿ. ಹಾಂ, ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ, ಕೇಳ್ಕೊಂಬರ್ತಾ ಇದ್ದೀನಿ. ಗಾರ್ಮೆಂಟ್ಸ್ಗಳಿಗೆ ಸೂಪರ್ವೈಸರ್ ಪೋಸ್ಟ್ ಕೊಡ್ರಿ ಅಂತಂದರೆ ಇಲ್ಲ ಆಗಲ್ಲ, ಯಾವುದೋ ಐರನ್ ಮ್ಯಾನ್ ಪೋಸ್ಟ್ ಖಾಲಿ ಐತಿ, ಅಲ್ಲಿಗೆ ಬಾ, ಎಲ್ಪರ್ ಪೋಸ್ಟ್ ಐತೆ ಅಂತ ಕರೀತಾರೆ. ನಾನು ಅಂಥ ಕೆಲಸಕ್ಕೆಲ್ಲ ಹೋಗೋಣೇನಮ್ಮ. ಅದಕ್ಕೆ ನಾನು ತಡ ಆದರೂ ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ನಾನು ಒಳ್ಳೆ ಕೆಲಸಕ್ಕೆ ಹೋಗಬೇಕು, ಒಂದು 25-30 ಸಾವಿರ ಸಂಬಳ ಕೊಡೋ ಅಂಥ ಕೆಲಸಕ್ಕೆ ಹೋಗಬೇಕು ಅಂತ ನಾನು ಹುಡುಕ್ತಾ ಇದ್ದೀನಿ. ಇರಮ್ಮ, ಯಾವುದಾದ್ರೂ ಕೆಲಸ ಆದರೆ ಹೋಗ್ತೀನಿ ಬೇಗನೆ. ನೀನು ಯಾಕೆ ಹಂಗೆ ಆಡ್ತೀಯಮ್ಮ?
ಈ ಜನ್ಮದಾಗ ನೀನು ಹೋದಂಗೆ ಕೆಲ್ಸಕ್ಕೆ, ಅದಾಗಲ್ಲ ಇದಾಗಲ್ಲ ಅಂತ ಬರೇನೆ ಹೋಗಿದ್ ಕೆಲಸ ಎಲ್ಲ ಬಿಟ್ಟು ಬತ್ತೀಯ. ಹಾ, ಆ ಎಗ್ ರೈಸ್ ಅಂಗಡಿ ಮಾಡಿದೆ, ಅದನ್ನಾದ್ರೂ ನೆಟ್ಟು ಮಾಡ್ಕೊಂಡು ಹೋಗ್ಬೇಕಾನೆ, ಅದನ್ನೂ ಮಾಡ್ಲಿಲ್ಲ. ಏನೋ ದೊಡ್ಡದಾಗಿ ಕಿಸಿತೀನಿ ಅಂತನ ದಿನಕ್ಕೆ 10,000 ದುಡಿತೀನಿ ಅಂತ ಅಲ್ಲೆಲ್ಲ ಹೋಗಿ ಡ್ರಗ್ಸು ಪಕ್ಸು ಅಂತ ಸಿಗಾಕೊಂಡು ಜೈಲ್ಗೆ ಹೋಗಿ ಬಂದೆ. ಹಾ, ನೀನು ಬಿಡಿಸ್ಕೊಂಬರಕ್ಕೆ ನಾವು ಅಷ್ಟ ದುಡ್ಡು ಖರ್ಚು ಮಾಡ್ಬಿ ಸಾಲ ಮಾಡ್ಕೊಂಡಂಗಾಯ್ತು. ಈಗ ಸಂಘದಾಗ ಸಾಲ ತಗೊಂಡು ಈಗ ಅದಕ್ಕೆ ವಾರ ವಾರನ ಬಡ್ಡಿ ಕಟ್ತಾ ಇದೀವಿ. ನೀನ್ ಕೆಲ್ಸಕ್ಕೆ ಹೋಗಲ್ಲ ಅಂತಂದ್ರೆ ಬರೀ ಹುಡ್ಕಾದ್ರಾಗೆ ಇದ್ದೀ. ಇನ್ನಾನ ಎಗ್ ರೈಸ್ ಅಂಗಡಿನಾದ್ರೂ ಅದನ್ನಾದ್ರೂ ಮಾಡು. ಸುಮ್ಮನೆ ಸುಮ್ಮನೆ ಕೆಲಸ ಹುಡ್ಕಕ್ ಆಗಲ್ಲ ನಿನ್ ಕೈಲಿ. ನೀನು ಒಬ್ಬರ ಕೈ ಕೆಳಗೆ ಕೆಲಸ ಮಾಡಕ್ ಇಷ್ಟಪಡಲ್ಲ ನೀನು. ಹಾ, ಅದಕ್ಕೆ.
ಅಯ್ಯೋ ಹೋಗಮ್ಮ, ದಿನಕ್ಕೆ ಎಗ್ ರೈಸ್ ಅಂಗಡಿಗೆ ಅಲ್ಲೇ ಒಳ್ಳೆ ಒಗ್ಗರಣೆ ವಾಸನೆ ಕೊಡೋದು ಸಾಕಾಗುತ್ತೆ, ಊಟ ಮಾಡೋಕ್ಕೆ ಮನ್ಸು ಬರಲ್ಲ. ಅವೆಲ್ಲ ಒಟ್ಟು ಮಸಾಲೆ ವಾಸನೆ ಕುಡ್ದು ಒಂಥರ ಆಗ್ತೈತೆ ನನಗೆ, ಉಂಬಕ್ಕೆ ಸರ್ ಬರಲ್ಲ. ನಾನು ಎಗ್ ರೈಸ್ ಅಂಗಡಿ ಮಾಡಲ್ಲಮ್ಮ. ದಿನಕ್ಕೆ 500 ರೂಪಾಯಿ ಲಾಭನಾದ್ರೂ ಬಂದರೆ ಏನೋ ವಾಸೆ, ಏನೋ ಒಂದು ದಿವಸ ಬರುತ್ತೆ, ಒಂದೊಂದು ದಿವಸ ಅದೇ ಇರಲ್ಲ. ಅಂಥದ್ದೇನು ಬೇಡ ನನಗೇನಿದ್ರು ದಿವಸಕ್ಕೆ 1,000 1,500ನಾದ್ರೂ ಬರಂಗಿರಬೇಕು ಲಾಭ. ಅಂಥ ಕೆಲಸ ಇದ್ದರೆ ಏನಾದರೂ ಇದ್ದರೆ ಹೇಳು, ಮಾಡೋಣ. ಇಲ್ಲಾಂದರೆ ಆರಾಮಾಗಿರಬೇಕು ನಾನು. ಒಂದು 15,000ನೇ ಬರಲಿ ತಿಂಗಳಿಗೆ, ಒಂದು 15ರಿಂದ 20,000 ಬರಲಿ.
ಆರಾಮಾಗಿರ್ಬೇಕಂತೆ, 15-20 ಸಾವಿರ ಸಂಬಳ ಬರ್ಬೇಕಂತ ತಿಂಗಳಿಗೆ. ನೋಡು ಹೇಳ್ತಾ ಇದ್ದಾನೆ ನಿನ್ ಗಂಡ ಮಧು. ರೀ, ಹಂಗೆಲ್ಲ ಯೋಚನೆ ಮಾಡಿದ್ರೆ ಯಾವ ಕೆಲಸನೂ ಸಿಗಲ್ಲ. ಸಿಕ್ಕಿರೋ ಕೆಲಸನೇ ಚೆನ್ನಾಗಿ ಮಾಡ್ಕೊಂಡು ಹೋದ್ರೆ, ಅದರಲ್ಲೇ ಇಂಪ್ರೂವ್ಮೆಂಟ್ ಆದ್ರೆ ಸ್ಯಾಲ್ರಿನೂ ಜಾಸ್ತಿ ಆಗುತ್ತೆ, ಎಲ್ಲ ಆಗುತ್ತೆ. ಸುಮ್ಮನೆ ಹೋಗ್ರಿ. ಹಾ, ಇಲ್ಲಾಂದ್ರೆ ಆ ಸಿದ್ದನ್ ಜೊತೆ ಹಸ ಮೇಸಕ್ಕಾದ್ರೂ ಹೋಗು. ಐದು ಹಸುಗಳು ಇದಾವೆ, ಅವನಿಗೂ ಕಷ್ಟ ಆಗುತ್ತೆ. ಅವನ ಜೊತೆಗೆ ಹಸ ಮೇದ್ರೂ ಮೇಸ್ಕೊಂಬ. ಹಾ.
ಹೊಸ ಮೇಯ್ಸದ ಹೋಗಮ್ಮ, ಹೊಸ ಯಾರು ಮೇಯಿಸ್ತಾರೆ? ಅವನಿಗಂತೂ ಸಿದ್ಧಾಂತ ದೊಡ್ಡ ನನ್ನ ಮಗ, ಪೆದ್ದ ನನ್ನ ಮಗ ಹೋಗ್ತಾನೆ ಮೇಯಿಸ್ತಾನೆ. ನಾನು ಓದಿರೋ ನಾನು ಹೆಂಗೆ ಹೊಸ ಮೇಯ್ಸಕ್ಕೆ ಹೋಗ್ಲಿ? ನಾನು ಹೋಗಲ್ಲಮ್ಮ. ಏನು ಅದ್ರಾಗೆ ಎಷ್ಟು ಬರುತ್ತೆ ಅದ್ರಾಗ ದುಡ್ಡು?
ಅಯ್ಯೋ ಲೇ, ಇವನು ಯಾವನು? ಅವನೇ ತಿಂಗಳಿಗೆ 40-50 ಸಾವಿರ ದುಡಿತಾನೆ. ಹಾಲಾಕಿ ಐದು ಹಸುಗಳನ್ನ ನೋಡ್ಕೊಂಡು ಅವನೊಬ್ನಿಗೆನೆ ಕಷ್ಟ ಆಗುತ್ತೆ. ಅದಕ್ಕೆ ನೀನು ಅವನ ಜೊತೆಗೆ ಹೋಗು, ಒಂದು ಅರ್ಧ ಸಂಬಳನಾದ್ರೂ ಕೊಡು ಅಂತ ನಾನೇ ಹೇಳ್ತೀನಿ ಸೀದಾ ಸಿದ್ದುಗೂ ನಂದಿಗುನು ನಂದಿನಿಗೂನು. ಹಾ, ನಂದಿನಿ ಹೆಂಗು ಇವಾಗ ಅದಕ್ಕೆ ಹಾಲು ಹಾಕೋದು, ಮುಸ್ರೆ ಇಕ್ಕೋದು ಎಲ್ಲದಕ್ಕೂ ಹೋಗ್ತಾಳೆ. ಅವಾಗ ನೀವಿಬ್ರೇ ಮಾಡ್ಕೊಂಡಿರ್ಬೋದು. ಆ ಜಯ್ಯಮ್ಮನ ಮಗ ನೋಡಿ ಏನು ಮಾಡ್ತಾ ಇದ್ರಲ್ಲ ಹಂಗೆ. ಹಾ, ಅದ್ರಾಗೆ ಬಂದಿದ್ದ ಲಾಭದಾಗೆ ಅರ್ಧ ಅರ್ಧ ಹಂಚ್ಕೊಂಬಿರಂತೆ. 40,000 ಬಂದ್ರೆ 20,000 ನಿನಗೆ ಕೊಡು ಅಂತನ ಹೇಳ್ತೀನಿ ಆ ಸಿದ್ದುಗೆ. ಹಾ ಹೌದತ್ತೆ, ಹಂಗೆ ಮಾಡ್ಬೋದು. ಹೆಂಗನು ಮನೆಗೆ ಇದ್ದಂಗೂ ಆಗುತ್ತೆ, ಕೆಲ್ಸನೂ ಕಡಿಮೆ. ಆರಾಮಾಗಿ ಸುಮ್ಮನೆ ಹಸಿನಿಂದ ಹೋಗಿ ಅಲ್ಲಿ ಸ್ವಲ್ಪ ಯಾರು ಹೊಲ್ದಕ್ಕೆ ಹೋಗ್ದಂಗೆ ನೋಡ್ಕೊಂಡ್ರೆ ಸಾಕು. ಮನೆ ಹತ್ರ ಬಂದಾಗ ಒಂದಿಷ್ಟು ನೀರು ಇಕ್ಕೋದು, ಹುಲ್ಲು ಹಾಕೋದು ಅದೆಲ್ಲ ಮಾಡಿದ್ರೆ ಆರಾಮಾಗಿ ಯಾರು ಹೇಳೋರಿರಲ್ಲ, ಕೇಳೋರಿರಲ್ಲ ರೀ. ಸುಮ್ಮನೆ ಆರಾಮ್ ಕೆಲಸ ಒಪ್ಕೊಳ್ರಿ. ಹಾ.
ಏನು ಹೇಳ್ತಾ ಇದೀಯ ಮಧು? ನಾನು ಹೊಸ ಮೇಸಕ್ಕೆ ಹೋಗೋಣ ಸಿದ್ದನ್ ಜೊತೆಗೆ? ನಾನು ಅವನು ಒಂದೇನಾ?
ಅಯ್ಯೋ ರೀ, ಹಸ ಮೇಸಕ್ ಹೋದ್ರೆ ಕೆಲ್ಸನೂ ಕಡಿಮೆ, ಅರ್ಧಾಗೆ ಬಂದಿರೋ ಹಾಲಿನಿದ್ರಾಗೆ ಅರ್ಧ ಲಾಭನೂ ಕೊಡ್ತಾರೆ ನಿಮ್ಗೆ. ಹ್ಮ್ ಏನು ಒಂದ್ 40,000 ಬರುತ್ತೆ ಅನ್ಸತ್ತೆ ಇವಾಗ. ಆ ಜಯಕರ್ ಬೇರೆ ಹಸ ಕೊಟ್ರೆ ಅದಕ್ಕೆ ಅದು ಚೆನ್ನಾಗಿ ಕರಿತೈತೆ. ಆ ಹಸಿನಾಗುನು ಬೆಳಗ್ಗೆ ಒಂದು 5-5 ಲೀಟ್ರು, ಸಾಯಂಕಾಲ 5 ಲೀಟ್ರು ಹಾಲು ಬರ್ತೈತೆ. ಈಗ ಒಂದ್ 35ರಿಂದ 40,000 ಬರುತ್ತೆ. ಆಮೇಲೆ ಎಲ್ಲ ಹಸುಗಳು ಇದಾಗ 50,000 ಗಟ್ಟಲೆ ಲಾಭ ಬರುತ್ತೆ. ಹಾ, ಅಲ್ಲ, ಲಾಭ ಅಲ್ಲ, ಒಟ್ಟು ಟೋಟಲ್ ದುಡ್ಡು ಬರುತ್ತೆ. ಅದ್ರಾಗೆಲ್ಲ ಕಳೆದು ಒಂದ್ 30,000 40,000 ಉಳಿಯುತ್ತೆ. ಅದ್ರಾಗ ನೀವು ಅರ್ಧ ಕೇಳಿದ್ರೆ ಆಯ್ತು, ಅರ್ಧ ನಾವು ಹಸ ನೋಡ್ಕೊಂತೀವಿ, ನನಗೂ ಅರ್ಧ ಕೊಡಪ್ಪ ಅಂತ ನಾ ಸಿದ್ದಣ್ಣಗೆ ಹೇಳ್ರಿ.
ಹೌದಾ? ನಾನು ಇದನ್ನ ಯೋಚನೆ ಮಾಡಿರ್ಲಿಲ್ವಲ್ಲ. ಹೆಂಗೋ ಆರಾಮಾಗಿರ್ಬೋದಲ್ವಾ? ಹೇಳರ್ ಕೇಳರ್ ಯಾರೂ ಇಲ್ಲ. ಸಿದ್ದನೇ ಅರ್ಧ ಮುಕ್ಕಾಲು ಭಾಗ ಕೆಲಸ ಮಾಡ್ಕೊಂತಾನೆ. ನಾನು ಸುಮ್ಮನೆ ಅವನ ಜೊತೆಗೆ ಹಿಂದೆ ಹೋದ್ರೆ ಅಷ್ಟೇ ಸಾಕು ಅನ್ಸುತ್ತೆ ಅಲ್ವೇ?
ಹೌದು ರೀ, ಹಿಂದೆ ಹೋದ್ರೆ ಅಷ್ಟೇ ಸಾಕು. ಸಾಕು, 15,000ನೇ ಕೊಡ್ಲೇಳು, ಆರಾಮ್ ಕೆಲಸ. ಯಾಕೆ ಚಿಂತೆ ಮಾಡ್ಬೇಕು ಹೇಳ್ರಿ? ಹಾ, ಈಗ ಸಿದ್ಧ ಬರ್ತಾನೆ, ಅವನ ಹತ್ರ ಬೆಣ್ಣೆ ಸಾವಿರ ಬಿಟ್ಟು ಕೆಲ್ಸಕ್ಕೆ ನಿನ್ನೆ ತಗೊಂಬಕ್ಕೆ ಮಾಡೋಣ ನೋಡೋಣ. ನಂದಿನಿ ಹೆಂಗು ನಾ ಹುಡುಗನ್ ನೋಡ್ಕೊಂಡು ಮನೆ ತಾಗೆ ಇರ್ತಾಳೆ, ಅವಳು ಹೋಗಕ್ಕಾಗಲ್ಲ. ಸಿದ್ದನ್ಗೆ ಪಾಪ ಐದು ಹಸುಗಳ್ನ ಬಿಸ್ಲಾಗೆ ಮೇಯ್ಸ್ಕೊಂಬರಕ್ಕಾಗಲ್ಲ. ತೋಟ ಕೊಡ್ಕೊಂಡು ಹೋದ್ರೆ ಅವು ಹತ್ತೊಂದು ಹೋಗ್ತವೆ, ಇತ್ತೊಂದು ಹೋಗ್ತವೆ. ಇನ್ನೊಬ್ರು ಯಾರಾದ್ರೂ ಇದ್ರೆ ಚೆನ್ನಾಗಿರುತ್ತೆ ಅಂತ ಅವನಿಗೂ ಅನ್ಸಿರುತ್ತೆ. ಹೌದತ್ತೆ ರೀ, ನೀವು ಅಷ್ಟೇನೆ, ಸುಮ್ಮನೆ ಹೆಂಗ್ ಬೇಕು ಹಂಗೆ ಮಾತಾಡ್ಬೇಡ್ರಿ, ಚೆನ್ನಾಗಿ ಮಾತಾಡ್ರಿ.
ಸರಿ ಕಣೆ, ಆಯಿತು.
ಬಂದ ಅನ್ಸುತ್ತೆ ಸಿದ್ಧ. ಅಯ್ಯೋ, ನಮ್ ಸಿದ್ದು ನೋಡು, ಒಬ್ನೇ ಐದು ಹಸುಗಳ್ನ ಕಾತ್ಕೊಂಬರ್ಬೇಕು. ಪಾಪ ಅವು ಒಂದೊಂದು ಒಂದೊಂದು ಕಡೆಗೆ ಹೋಗ್ತವೆ, ಒಂದೊಂದು ಬೇರೆ ಹೊಲ್ತಕ್ಕೆ ಹೋಗ್ತವೆ. ಇನ್ನೊಬ್ರು ಯಾರಾದ್ರೂ ಜೊತೆಗಿದ್ದಿದ್ರೆ ಚೆನ್ನಾಗಿರೋದು ಅಲ್ವಾ ಸಿದ್ಧ? ನೋಡಿದೆ ಪಾಪ ಹಸುಗಳು ಹಿಂದೆ ಓಡಾಡಿ ಸುಸ್ತಾ ಇರೋ ತರ ಕಾಣ್ತಾರೆ ಸಿದ್ದಣ್ಣ. ಹಾ.
ಏನು ನನಗೇನೆ ಅದೆಲ್ಲ ರೂಢಿ ಆಗೈತೆ ಬಿಡು ಚಿಕ್ಕಮ್ಮ. ಮುಂಚೆಯಿಂದ ನಾನು ಹೊಸ ಎಮ್ಮೆಗಳನ್ನ ಕಾತ್ಕೊಂಡೆ ತಾನೇ ಇರೋದು. ಹಾಂ, ನಾನೆಲ್ಲ ನೋಡ್ಕೊಂತೀನಿ, ನನಗೇನು ಹಂಗೇನು ಅನ್ಸಲ್ಲ. ನನಗೇನು ಕಷ್ಟ ಆಗಲ್ಲ ಬಿಡ್ರಿ, ಪರವಾಗಿಲ್ಲ.
ಅಯ್ಯೋ, ನಿನಗೆ ಕಷ್ಟ ಆಗದೆ ಇರ್ಬೋದು, ಆದ್ರೆ ನಮಗೆ ಕಷ್ಟ ಆಗುತ್ತಲ್ಲ ಐದು ಹಸುಗಳು ನೋಡ್ಕೊಂಬಕ್ಕೆ. ನಿನ್ನೊಬ್ನಿಗೆ ಆಗುತ್ತಾ ಹೇಳು? ಇನ್ನೊಬ್ರು ಜೊತೆಗಿರ್ಬೇಕು ಅಂತ ಹೇಳೋದು ಅದಕ್ಕೇನೆ. ಹಾ, ತೀರಾ ಆ ಅರ್ಧ ಹಾಲಾಗ್ತೀಯಲ್ಲ, ಆ ಅರ್ಧ ದುಡ್ಡು ಅವ್ರಿಗೆ ಕೊಡು, ಏನ್ ಪರವಾಗಿಲ್ಲ. ಇನ್ನೊಬ್ರನ್ನ ಆಳ್ಬೇಕಪ್ಪ ನಿನಗೆ. ಹಾ, ನನ್ಗಂತೂ ನೀನೊಬ್ನೇ ಐದು ಹಸುಗಳನ್ನ ಮೇಯ್ಸ್ಕೊಂಡು ಕಷ್ಟಪಡೋದು ನನಗೆ ನೋಡಕ್ ಆಗ್ತಾ ಇಲ್ಲ. ಹಾ, ದುಡ್ಡೇನ್ ಇವತ್ತು ದುಡಿತೀವಿ, ನಾಳೆಗೆ ಕಳಿತೀವಿ. ಆರೋಗ್ಯ ಮುಖ್ಯ, ನೀನ್ ಮುಖ್ಯ, ಈ ಮನೆಗೆ ನೀನೇ ಆಧಾರ. ಹಾ.
<laughs> ಇರ್ಲಿ ಬಿಡು ಚಿಕ್ಕಮ್ಮ, ಪರವಾಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ. ಹಾಂ, ಚೆನ್ನಾಗೇ ಊಟ ಮಾಡ್ತೀನಿ, ಚೆನ್ನಾಗಿದ್ದೀನಲ್ಲ, ನನಗೇನಾಗೈತೆ ಹೇಳ್ರಿ? ಹಾಂ, ಇದಕ್ಕಿನ್ನ ಇನ್ನು ಹೆಂಗಿರ್ಬೇಕು? ಗಟ್ಟಿ ಮುಟ್ಟಾಗಿದ್ದೀನಿ ನಾನು, ಚೆನ್ನಾಗಿ ಮುದ್ದೆ ಉಂಟ್ಕೊಂಡು. ಅಲ್ಲ ಸಿದ್ಧ, ನೀನೇನೋ ಚೆನ್ನಾಗಿದ್ಯಾ ಅಂತ ಹೇಳ್ತೀಯ, ಆದರೆ ನೀನು ನೋಡಿದ್ರೆ ಹಂಗನ್ಸೋದೇ ಇಲ್ಲ, ಒಳ್ಳೆ ಸ್ವರ್ಗೋಗಿರೋ ಥರ ಇದೆಯಾ. ಅದಕ್ಕೇನೆ ನಮ್ಮಮ್ಮ ಯಾವ ಒಂದು ಉಪಾಯ ಹುಡ್ಕೈತೆ, ನೀನು ಒಪ್ಕೊಂಡ್ರೆ ನಿನಗೂ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗುತ್ತೆ. ನಾನು ಎಲ್ಲ ಕಡೆ ಕೆಲಸ ಹುಡ್ಕಾಡಿ ಅಲ್ದು ಅಲ್ದು ಸಾಕಾಯ್ತು, ನನಗೆ ಅಡ್ಜಸ್ಟ್ ಆಗುವಂಥ ಕೆಲಸ ಯಾವುದು ಸಿಗಲಿಲ್ಲ. ಕೊನೆಗೆ ನಮ್ಮಮ್ಮಯ್ಯ, ನೀನೆಲ್ಲೂ ಕೆಲ್ಸಕ್ಕೆ ಹೋಗೋದೇ ಬೇಡ, ಮನೆಗೆ ಇರು, ಸಮೇಸ್ಕೊಂಡು ಸಿದ್ದು ನೋಡಿ ಕಲಿ ಅಂತ ಹೇಳ್ತೈತಿ. ಹಾಂ, ಅವನ ಜೊತೆಗೆ ಕೆಲ್ಸಕ್ಕಾದ್ರೂ ಹೋಗು, ಅವನಿಗೂ ಸಹಾಯ ಆದಂಗೆ ಆಗುತ್ತೆ ಅಂತ ಹೇಳ್ತಾ ಇತ್ತು ನಮ್ಮಮ್ಮಯ್ಯ. ಅದಕ್ಕೆ ನಾನು ಓದಿರೋ ನಾನು ಹೋಗಲ್ಲ ಅಂತಂದ್ರೆ ಸುಮ್ಮನೆ ಹೋಗೋ ಅಂತ ಬೈದು ಒಪ್ಸೈತೆ. ನೋಡು, ನಾನು ನಿನ್ನ ಜೊತೆ ಹಸ ಮೇಯ್ಸಕ್ಕೆ ಬರ್ಬೇಕಂತೆ. ನನಗಿಷ್ಟ ಇಲ್ಲ, ಆದ್ರೂ ನಿನಗೋಸ್ಕರ ಒಪ್ಕೊಂತೀನಿ ಅಷ್ಟೇನೆ. ಹಾಂ, ನಿನ್ನ ಕಷ್ಟ ನೋಡೋಕ್ಕಾಗ್ತಾ ಇಲ್ಲ. ಆದರೆ ನನಗೆ ತಿಂಗಳಿಗೆ ಒಂದು 15,000 ಸಂಬಳ ಕೊಟ್ಟಂಗೆ ಕೊಡಬೇಕು ಅಷ್ಟೇನೆ, ಇನ್ನೇನು ಜಾಸ್ತಿ ಏನು ಬೇಡ. ಏನು ಹೇಳ್ತಾ ಇದೀಯ ಮನು, ನೀನು ನನ್ನ ಜೊತೆಗೆ ಹಸ ಮೇಯ್ಸಕ್ಕೆ ಬತ್ತೀಯಾ? ಯಾಕೆ, ಓದಿದ್ಯಲ್ಲ, ಏನನ್ನ ಕೆಲ್ಸಕ್ಕೆ ಹೋಗು. ಕೆಲ್ಸಕ್ಕೆ ಹೋದ್ರೆ ನನಗೇನು ಬೇಜಾನ್ ಕೆಲಸ ಸಿಗ್ತವೆ, ಆದರೆ ನಮ್ಮಮ್ಮಗೆ ನಿಂದೇ ಚಿಂತೆ. ಈ ಮನೆಗೋಸ್ಕರ ಅವನೊಬ್ಬನೇ ದುಡಿತಾನೆ, ಎಷ್ಟು ಕಷ್ಟಪಡ್ತಾನೆ, ಐದು ಹಸುಗಳನ್ನ ಕಾತ್ಕೊಂಬರ್ತಾನೆ, ಬಿಸಿಲಾಗಿ ಹೋಗ್ತಾನೆ. ಅದಕ್ಕೆ ಅವನ ಜೊತೆಗೆ ಯಾರೂ ಸಹಾಯ ಮಾಡೋರಿಲ್ಲ. ನೀನಾದರೂ ಹೋಗಪ್ಪ, ಓದಿದ್ರು ಪರವಾಗಿಲ್ಲ ಹೋಗು, ಅದರಲ್ಲಿ ಒಳ್ಳೆ ದುಡಿಮೆ ಐತೆ. ದುಡ್ದು ಇನ್ನೊಂದೆರಡು ಹಸ ತಗೊಂಡು ನೀವಿಬ್ರು ಹಸುಗಳನ್ನೇ ಮೇಯಿಸ್ಕೊಂಡು ಚೆನ್ನಾಗಿರ್ರಿ ಇಬ್ರು ಅಣ್ಣ ತಮ್ಮಗಳು ಅಂತನ ಹೇಳ್ತು ಅಮ್ಮಯ್ಯ. ಅದಕ್ಕೋಸ್ಕರ ನಾನು ಒಪ್ಕೊಂತಾ ಇದ್ದೀನಿ. ನಿನಗೆ ಇದು ಇಷ್ಟ ತಾನೇ ನಾನು ನಿನ್ನ ಜೊತೆಗೆ ಹಸ ಮೇಯ್ಸಕ್ಕೆ ಬರೋದು? ಹಾಂ, ನನ್ನ ಜೊತೆಗೆ ನೀನು ಹಸ ಮೇಯ್ಸಕ್ಕೆ ಬರೋದಾ? ಬೇಡ ಕಣೋ ಮನು, ಸುಮ್ಮನೆ ನೀನು ಎಲ್ಲಾದರೂ ಕೆಲ್ಸಕ್ಕೆ ಹೋಗು, ಓದಿದ್ಯಾ. ನನ್ನಂಗೆ ದಡ್ಡನಾಗಿದ್ರೆ ಏನೋ ಪರವಾಗಿಲ್ಲ, ಹಸ ಮೇಯ್ಸಕ್ಕೆ ಬಾ ಅಂತ ಹೇಳ್ಬೋದಾಗಿತ್ತು. ನೀನು ಡಿಗ್ರಿ ಹೋಗಿದ್ದೀ, ಓದ್ಬಿಟ್ಟು ಹಸ ಮೇಯ್ಸಿದ್ರೆ ಹೆಂಗೆ ಸರಿಯಾಗುತ್ತೆ ಹೇಳು?
ಅಲ್ಲೇನು ತಪ್ಪಿಲ್ಲ ಕಣೋ ಸಿದ್ಧ, ನೀನು ಹೂವನ್ನು ಸಾಕು. ಹಾ, ಅವ್ನು ಬರ್ತಾನೆ. ತಿಂಗಳಿಗೆ ಅವ್ನಿಗೊಂದು 15,000, 20,000 ಕೊಡು ಸಾಕು. ಎಷ್ಟು ಬರುತ್ತೋ ಅದ್ರಾಗೆ ಲಾಭದಲ್ಲಿ ಅರ್ಧ ಕೊಡು ಸಾಕು ಇವನಿಗೆ. ಇನ್ನೇನ್ ಜಾಸ್ತಿ ಬೇಡ. ಹಾ.
ಹೌದಾ? ನಂದಿನಿ ಕೇಳೋಣ ಇರಿ ಚಿಕ್ಕಮ್ಮ.
ಅಯ್ಯೋ, ಅವಳಿಗೆ ಇನ್ನೇನ್ ಕೇಳ್ತೀಯಾ? ನೀನ್ ತಾನೇ ಅಸಮೇಸ, ನಿನ್ ತಾನೇ ಕಷ್ಟ ಆಗೋದು. ನಿನ್ನ ಒಳ್ಳೇದಕ್ಕೆ ನಾವ್ ಹೇಳ್ತಾ ಇದ್ದೀವಿ. ಹಾ.
ಹೌದಾ, ಸರಿ ಇರಿ, ಹೇಳ್ತೀನಿ ನಂದಿನಿ ಕೇಳಿಬಿಟ್ಟು.
ಅಯ್ಯೋ ಸಿದ್ದಣ್ಣ, ಸುಮ್ಮನೆ ಒಪ್ಕೊಳ್ರಿ. ನಿಮ್ ಜೊತೆಗೆ ಇವರು ಬಂದ್ರೆ ನಿಮ್ಗೂ ಸಹಾಯ ಆಗುತ್ತೆ ಎಲ್ಲದಕ್ಕೂ. ಇವರು ಸುಮ್ಮನೆ ಅಲ್ಲಿ ಇಲ್ಲಿ ಹೋಗೋದು, ಕೆಲ್ಸಕ್ಕೆ ಹೋಗೋದು, ಅಲ್ಲೆಲ್ಲ ಬೈಸ್ಕೊಂಬರೋದು ಯಾಕೆ ಹೇಳ್ರಿ? ಹಾ, ಇಲ್ಲೇ ನಿಮ್ ಜೊತೆಗೆ ಸಹಾಯ ಮಾಡ್ಕೊಂಡಿರ್ತಾರೆ.
ಹೌದಾ, ಸರಿ ಆಯಿತು, ನಾಳೆಯಿಂದ ನೋಡೋಣ. ನೋಡೋಣ ಗಿಡನ ಏನು ಬೇಡ ಸಿದ್ಧ, ನಾಳೆಯಿಂದ ನಾನು ನಿನ್ನ ಜೊತೆಗೆ ಹಸ ಮೇಸಕ್ಕೆ ಬರ್ತಾ ಇದ್ದೀನಿ ಅಷ್ಟೇನೆ. ನೀನು ಆರಾಮಾಗಿ ನೆರಳ ಕುತ್ಕೊಂಬಂತೆ, ನಾನೆಲ್ಲ ನೋಡ್ಕೊಂತೀನಿ. ಹಾಂ, ಬೇಕು ಅಂದರೆ ಇನ್ನೊಂದು ಸ್ವಲ್ಪ ದುಡ್ಡೆಲ್ಲ ಕೂಡಿಕೊಂಬಿಟ್ಟು ಇನ್ನೊಂದೆರಡು ಹಸ ತಗೊಂಬನ. ಹೌದಾ, ಸರಿ ಆಯಿತು, ಹಂಗೆ ಮಾಡೋಣ ತಗ.
ಅಯ್ಯೋ, ಬಂಗಾರದಂತ ಮನ್ಸು ಕಾಣಿಸಿದ್ದ ನಿಂದು. ನಮ್ಮನು ಬೇರೆ ಕೈ ಕೆಳಗೆ ಕೆಲಸ ಮಾಡಕ್ಕೆ ಇಷ್ಟಪಡಲ್ಲ, ನಿನ್ನ ಹತ್ರನೇ ಇದ್ರೆ ಹುಷಾರಾಗಿರ್ತಾನೆ ಅಂತಾನ. ಹಾ, ಅವನೊಂದಿಟ್ಟು ಸರಿ ಇಲ್ಲ ಬುದ್ಧಿ. ಮೊನ್ನೆ ನೋಡ್ದಲ್ಲ, ಎಲ್ಲೋ ಡ್ರಗ್ಸ್ ಪಕ್ಸು ಅಂತ ಹೋಗಿ ಸಿಗಾಕೊಂಡು ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿದ್ದು. ಅದಕ್ಕೆ ಹಂಗಾಗದ್ ಬೇಡ ಅಂತಾನ. ಹ್ಮ್, ಬಾ ಬಾ ಕುಕ್ಕ ಬಾ, ನಿನ್ಗೆ ಬಾದಾಮಿ ಹಾಲ ತಂದು ಕೊಡ್ತೀನಿ, ಕುಡಿವಂತೆ. ಪಾಪ ಹೊಲ್ದಕ್ಕೆ ಹೋಗಿ ಸಮೇಸ್ಕೊಂಬಂದು ಸುಸ್ತಾಗಿದ್ಯಾ, ಬಾ. ನಿನ್ನ ಹೆಂಡತಿ ಎಲ್ಲ ಹೋಗಿ ತವ್ರ ಮನೆ ತಕೋ ಎಲ್ಗನ ಅವ್ರ ಅಮ್ಮ ಯಾರಮ್ಮ ಅಂತ ಮಾತಾಡ್ಸ್ಕೆ ಬರಕ್ಕೆ. ಬಾ ಕುಕ್ಕ ಬಾ, ಕುಕ್ಕಳಪ್ಪ. ಏ ಮಧು, ಹೋಗಿ ಬಾದಾಮಿ ಹಾಲು ತಗೊಂಬಂದ್ ಕೊಡು. ಸರಿ ಅತ್ತೆ, ಆಯ್ತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.